Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫಸ್ಟ್ ಆಫ್ ಆಲ್ ಎಲ್ಲ ನನ್ನ ಸಬ್ಸ್ಕ್ರೈಬರ್ಗೂ ಕೂಡ ಸಾರಿ ಅಂತ ಕೇಳ್ತೀನಿ, because ನನಗೆ ಟೆನ್ ಡೇಸ್ ಆಯಿತು ಯಾವುದೇ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ, because ಸ್ವಲ್ಪ ಬ್ಯುಸಿ ಆಗಿದ್ದೆ. ಸೊ ಹಾಗಾಗಿ ನನಗೆ ವೀಡಿಯೋಸ್ನ ನಾನು ಮಾಡ್ಕೊತಾ ಇದ್ದೆ, ಬಟ್ ಎಡಿಟ್ ಮಾಡೋದಕ್ಕಾಗಲಿ ವಾಯ್ಸ್ ಓವರ್ ಮಾಡೋದಕ್ಕಾಗಲಿ ನನಗೆ ಪ್ರಾಪರಾಗಿ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ನಾನವತ್ತು ಲಾಸ್ಟ್ ವಿಡಿಯೋನಲ್ಲಿ ಗೋಧಿನ ಯಾವ ರೀತಿ ಹಾಕೋದು, ಮೊಳಕೆ ಬರ್ಸೋದು ಅಂತ ಹೇಳಿ ತೋರಿಸಿದ್ದೆ ಅಲ್ವಾ. ಸೊ ಫಸ್ಟ್ ಡೇ ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿ. ಸೊ ಇಲ್ಲಿ ಸೆಕೆಂಡ್ ಡೇದು ವಿಡಿಯೋ ನಾನು ಸ್ವಲ್ಪ ತೋರಿಸ್ತಾ ಇದ್ದೀನಿ ನಿಮಗೆ. ಫೈನಲ್ ಆಗಿ ಯಾವ ರೀತಿ ಬಂದಿದೆ ಅಂತ ಕೂಡ ತೋರಿಸ್ತೀನಿ. ಸೆಕೆಂಡ್ ಡೇ ನಾನಿಲ್ಲಿ ಸ್ವಲ್ಪ ಲೈಟಾಗಿ ಬಿಸಿಲು ಬೀಳುತ್ತೆ ಅಲ್ವಾ, ಅಲ್ಲಿ ಇಟ್ಕೊಂಡಿದ್ದೆ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ವಿಡಿಯೋ ಮಾಡುವಾಗ ಒಂದು ರೀತಿ ಕ್ಯಾಮ್ರಾನಲ್ಲಿ ವಿಡಿಯೋ ಮಾಡ್ತಿದ್ದೀನೇನೋ ಅನ್ನೋ ರೀತಿಯಲ್ಲಿ ಫೀಲ್ ಬರ್ತಾ ಇತ್ತು. ಅಷ್ಟು ಚೆನ್ನಾಗಿ ಸುಂದರವಾಗಿ ಕಾಣಿಸ್ತಾ ಇತ್ತು. ಸೊ ಹಂಗಾಗಿ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಸೊ ನಿಮಗೂ ಕೂಡ ನೋಡೋದಕ್ಕೆ ಖುಷಿ ಆಗುತ್ತೆ ಅಂತ ಹೇಳಿ. ಗ್ರೀನ್ ಅಂದ್ರೇ ಕಣ್ಣಿಗೆ ಒಂದು ರೀತಿ ತಂಪು ಅಂತ ಅನಿಸುತ್ತೆ ಅಲ್ವಾ. ನೋಡಿ, ಆಲ್ಮೋಸ್ಟ್ ಇವಾಗ ನಾನು ತೋರಿಸ್ತಾ ಇರೋದು ನಿಮಗೆ ಏಯ್ತ್ ಡೇ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿ. ಆಲ್ಮೋಸ್ಟ್ ತುಂಬ ಚೆನ್ನಾಗಿ ಬೆಳೆದಿತ್ತು ಅಂತಲೇ ಹೇಳ್ಬೋದು. ಸೊ ಚಿಕ್ಕ ಪಾಟಲ್ಲಿ ಹಾಕ್ಕೊಂಡಿದ್ದೆ ಅಲ್ವಾ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಆದರೆ ಸೈಡಿಗೆ ಅಗಲವಾಗಿರುವಂತಹ ಒಂದು ಬುಟ್ಟಿನಲ್ಲಿ ಹಾಕ್ಕೊಂಡಿದ್ದೆ ಅಲ್ವಾ, ಅದು ಅಷ್ಟು ಚೆನ್ನಾಗಿ ಬರಲಿಲ್ಲ. ಸೊ ಹಂಗಾಗಿ ಏಯ್ತ್ ಡೇ ಅಂದರೆ VARAMAHALAKSHMI ಹಬ್ಬದ ದಿನ ಇಷ್ಟು ಚೆನ್ನಾಗಿ ಈ ಗೋಧಿ ಹುಲ್ಲು ಬೆಳೆದಿತ್ತು. ಸೊ ನಾನಿಲ್ಲಿ ಬುಧವಾರದ ವ್ಲಾಗ್ನ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಗುರುವಾರನೂ ಕೂಡ VARAMAHALAKSHMI ಹಬ್ಬದ ದಿನ ಯಾವ ರೀತಿ ಪ್ರಿಪರೇಷನ್ನ ಮಾಡ್ಕೊತೀನಿ ಅಂತ ಹೇಳಿ ಅದನ್ನು ಕೂಡ ಇವತ್ತಿನ ವಿಡಿಯೋನಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಇವಾಗ ನಾನು ಸಿಂಪಲ್ ಆಗಿ ರೆಡಿಯಾಗಿ ಒಂದು ಮನೆ ಓಪ್ನಿಂಗಿಗೆ ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡ್ ಮನೆ ಓಪ್ನಿಂಗ್ ಅಂತಲೇ ಹೇಳ್ಬೋದು. ಸೊ ನನ್ನ ಫ್ರೆಂಡ್ ಅಂದರೆ ನನ್ನ ಸ್ಕೂಲ್ ಫ್ರೆಂಡ್ ಅವಳು ಆಶಾ ಅಂತ ಹೇಳಿ, ನನ್ನ ಸ್ಕೂಲ್ ಫ್ರೆಂಡ್ ಮತ್ತು ಬೆಸ್ಟ್ ಫ್ರೆಂಡ್ ಕೂಡ. ಸೊ ಅವಳಿರೋದು ಮೈಸೂರಲ್ಲಿ, ಬಟ್ ಅವರ ಅಪ್ಪ ಅಮ್ಮ ಇರೋದು ಹುಬ್ಳಿನಲ್ಲಿ. ಸೊ ಹಾಗಾಗಿ ಅವರ ಮನೆ ಓಪ್ನಿಂಗ್ ಇತ್ತು. ಸೊ ಹಾಗಾಗಿ ಅವಳು ಕೂಡ ಕರೆದಿದ್ಲು. ತುಂಬ ದಿನ ಆಗಿತ್ತು ನಾವೆಲ್ಲರೂ ಕೂಡ ಮೀಟ್ ಆಗಿರಲಿಲ್ಲ. ಸೊ ಹಾಗಾಗಿ ನನ್ನ ಫ್ರೆಂಡ್ ಸುಮೇಧಾ ಅಂತ ಇದ್ದಾಳೆ, ಅವಳು ಕೂಡ ನನ್ನ ಬೆಸ್ಟ್ ಫ್ರೆಂಡ್. ಅವಳು ಮತ್ತು ನಾನು ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ನೋಡೋಣ, ಅಲ್ಲಿ ನಾನು ನಿಮಗೆ ಎಷ್ಟಾಗುತ್ತೋ ಅಷ್ಟು ಸಿಂಪಲ್ಲಾಗಿ ವಿಡಿಯೋನ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅನುನು ಕೂಡ ಮನೆಯಲ್ಲಿ ಇದ್ಲು, ಸೊ ಹಂಗಾಗಿ ಅವಳನ್ನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಬ್ಬಳೇ ಹೋಗೋದಕ್ಕಿಂತ ಅವಳನ್ನು ಕೂಡ ಜೊತೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಇವತ್ತು ಅವಳನ್ನು ಕೂಡ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬರುವಾಗ ಅಲ್ಲೇ ನಾನು ಗಿಫ್ಟನ್ನು ಕೂಡ ತಗೊಂಡು ಪ್ಯಾಕ್ ಮಾಡಿಸ್ಕೊಂಡು ಬಂದೆ. ಸೊ ಇವಾಗ ಜಸ್ಟ್ ಬಂದೆ. ನನ್ನ ಫ್ರೆಂಡ್ ಸುಮೇಧಾನು ಕೂಡ ಬಂದಿದ್ಲು. ಸೊ ಇವಳು ನಾನು ಅಂದರೆ ಸ್ಕೂಲ್ ಡೇಸಿಂದ ಏಯ್ತಿಂದನೂ ನಾವು ಬೆಸ್ಟ್ ಫ್ರೆಂಡ್ಸು. ಸೊ ಕಾಲೇಜ್ ಅಂದರೆ ಡಿಗ್ರಿ ನಮ್ಮದು ಮುಗಿಯೋವರೆಗೂ ಕೂಡ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಸೊ ಆಶಾ ನಮಗೆ ಜಸ್ಟ್ ಸ್ಕೂಲ್ ಫ್ರೆಂಡ್ ಅಷ್ಟೇ, ಬಟ್ ಆದರೆ ತುಂಬ ಕ್ಲೋಸು ಯಾವಾಗಲೂ ಅಷ್ಟೇ. ಸೊ ಅವಳಿಗೆ ಸ್ವಲ್ಪ ದಿನ ನನಗೆ ಅವಳು ಕಾಂಟ್ಯಾಕ್ಟು ಸಿಕ್ಕಿರಲಿಲ್ಲ, ಬಟ್ ರೀಸೆಂಟಾಗಿ ಕಾಂಟ್ಯಾಕ್ಟ್ ಸಿಕ್ತು, ತುಂಬಾ ಖುಷಿ ಆಯಿತು. ಸ್ಕೂಲ್ ಫ್ರೆಂಡ್ಸ್ ಅಂದರೆ ಏನೋ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ, ಏನೋ ಒಂದು ಖುಷಿ ಇರುತ್ತೆ ಅಲ್ವಾ. ಸೊ ನಾವು ಮೀಟ್ ಆದಾಗ ಒಂದು ರೀತಿ ಎಲ್ಲನೂ ಓಪನ್ ಅಪ್ ಆಗಿ ಮಾತಾಡ್ತೀವಿ, ಚೆನ್ನಾಗಿರುತ್ತೆ, ತುಂಬಾ ಖುಷಿ ಅಂತ ಅನಿಸುತ್ತೆ. ನಾವು ಫ್ಯಾಮಿಲಿ ಜೊತೆ ಇದ್ದಾಗಿನ ಇದ್ದಾಗಿನಕ್ಕಿಂತ ಫ್ರೆಂಡ್ಸ್ ಜೊತೆ ಇರ್ತೀವಿ ಅಲ್ವಾ, ಸೊ ಅವಾಗ ತುಂಬಾ ಓಪನ್ ಆಗಿ ಮಾತಾಡ್ತೀವಿ, ತುಂಬಾ ಒಂಥರ ಕಂಫರ್ಟಬಲ್ ಆಗಿರ್ತೀವಿ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿಯಾಯಿತು ಸುಮೇಧ ಬಂದಿರೋದಾಗಿರ್ಬೋದು ಅಥವಾ ಆಶಾ ಮೀಟ್ ಮಾಡೋದಾಗಿರ್ಬೋದು, ತುಂಬಾ ಖುಷಿಯಾಯಿತು. ಅವತ್ತಿನ ಡೇ ಕಂಪ್ಲೀಟಾಗಿ ತುಂಬ ಚೆನ್ನಾಗಿ ಸ್ಪೆಂಡ್ ಆಯಿತು ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ ಟೈಮು ಕೂಡ ನನ್ನ ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೆ ಹೋದಾಗ ನಾನು ಫೋಟೋನ ಶೇರ್ ಮಾಡಿದ್ದೆ. ನನ್ನ ವ್ಲಾಗ್ಸ್ ಯಾರೆಲ್ಲ ನೋಡ್ತಿದ್ದೀರಾ ನಿಮಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೊ ಇವಾಗೂ ಕೂಡ ಫೋಟೋಸ್ನ ತೆಕ್ಕೊಂಡಿರೋದನ್ನು ಹಾಕ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಸಿಂಪಲ್ ಆಗಿ ನಾನು ನಿಮಗೆ ಒಂದು ಬಟಾಣಿ ಕಾಳಿನ ಒಂದು ಗ್ರೇವಿನ ತೋರಿಸ್ತಾ ಇದ್ದೀನಿ. ಸೊ ಇದು ಗ್ರೀನ್ ಪೀಸ್ ಅಲ್ಲ, ಅಂದರೆ ಡ್ರೈ ಮಾಡಿಟ್ಟಿರ್ತಾರಲ್ವ ಬಟಾಣಿ ಕಾಳು, ಅದನ್ನು ನೆನೆಸಿ ನಾನು ಮಾಡ್ಕೊತಾ ಇರುವಂತಹ ಪಲ್ಯ. ಸೊ ಟೂ ಡೇಸ್ ಆಯಿತು, ಟೂ ಡೇಸ್ ಬ್ಯಾಕ್ ನಾನು ನೆನೆಸಿ ಇಟ್ಕೊಂಡಿದ್ದೆ. ಲೈಟಾಗಿ ಮೊಳಕೆ ಬಂದಿದೆ, ನೀವಿಲ್ಲಿ ನೋಡ್ಬೋದು. ಸೊ ಮೊಳಕೆ ಬಂದರೆ ಇದರಲ್ಲಿ ತುಂಬಾ ರಿಚ್ ಆಗಿರುವಂತಹ ಪ್ರೋಟೀನ್ ಇರುತ್ತೆ, ನಮ್ಮ ಬಾಡಿಗೂ ಕೂಡ ಒಂದು ರಿಚ್ ಆಗಿರುವಂತಹ ಪ್ರೋಟೀನ್ ಸಿಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದನ್ನು ನಾನು ಒಂದು ಕುಕ್ಕರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಮತ್ತು ಉಪ್ಪನ್ನ ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ವಿಸಿಲ್ ಹಾಕಿಸ್ಕೊತೀನಿ. ಸೊ ಹೀಗೆ ಪಲ್ಯಗೆ ಬೇಕಾಗಿರುವಂಥ ಒಂದು ಗ್ರೇವಿನ ರೆಡಿ ಮಾಡ್ಕೊತಾ ಇದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ಹಸಿ ಕೊಬ್ಬರಿನೂ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಸ್ವಲ್ಪ ಚಕ್ಕೆ ಮತ್ತು ಲವಂಗನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಇಲ್ಲಿ ನಾನು ಕಾಲು ಚಿಟಿಕೆಯಷ್ಟು ಅರಿಶಿನ ಪುಡಿ ಮತ್ತು ಒಂದೂವರೆ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊತೀನಿ. ಸ್ವಲ್ಪನೂ ಕೂಡ ತರಿ ತರಿಯಾಗಿ ಇರಬಾರ್ದು, ನೈಸಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಒಂದು ಕಡಾಯಿಗೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆನೂ ಕೂಡ ಸೇರಿಸ್ಕೊಳ್ಳೋಣ. ಜೀರಿಗೆನೂ ಕೂಡ ಒಂದು ಎರಡು ಸೆಕೆಂಡ್ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೆಕ್ಸ್ಟು ರುಬ್ಬಿರೋಂತಹ ಮಸಾಲೆನ ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಎಣ್ಣೆ ಬಿಟ್ಕೊಳ್ಳೋವರೆಗೂ ಕಲಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಮಸಾಲೆ ಎಷ್ಟು ಚೆನ್ನಾಗಿ ಕುದಿಸ್ತೀರಾ ಅಲ್ವಾ, ಗ್ರೇವಿ ಟೇಸ್ಟ್ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಸೊ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ನಿಮಗೆ ಸ್ವಲ್ಪ ಜಾಸ್ತಿ ಬೇಕಂದರೂ ಕೂಡ ನೀವು ಬಳಸ್ಕೋಬೋದು, ಎಣ್ಣೆ, ಬೆಣ್ಣೆ, ತುಪ್ಪ ಯಾವುದಾದ್ರೂ ಕೂಡ ಬಳಸ್ಕೋಬೋದು. ಸೊ ನಾನಿಲ್ಲಿ ಎಣ್ಣೆನ ಸ್ವಲ್ಪ ಇವಾಗ ಅಡುಗೆಗೆ ಅವಾಯ್ಡ್ ಮಾಡ್ತಾ ಇದ್ದೀನಿ, ಜಾಸ್ತಿ ಎಣ್ಣೆನ ಬಳಸ್ಕೊಳ್ಳಲ್ಲ, ಸ್ವಲ್ಪ ಎಣ್ಣೆನ ಬಳಸ್ಕೊಂಡು ಅಡುಗೆನ ಮಾಡ್ಕೊತಾ ಇದ್ದೀನಿ. ರುಬ್ಬಿರುವಂತಹ ಜಾರಿಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಅದ್ರ ಜೊತೆಗೇ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಒಂದು ಐದರಿಂದ ಆರು ನಿಮಿಷ ಕುದಿಯೋದಕ್ಕೆ ಬಿಡೋಣ.
ಸೊ ನಾನಿಲ್ಲಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದೀಲಿ ಅಂತ ಹೇಳಿ ಬಿಟ್ಟಿದ್ದೆ. ಮಸಾಲೆನ ಕುದಿಸಿದಷ್ಟು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಎಣ್ಣೆ ಮೇಲ್ಗಡೆ ನೋಡ್ಬೋದು ನೀವು ಇಲ್ಲಿ ಇಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ಹೇಳಿ. ಸೊ ಇವಾಗ ಮಸಾಲ ಚೆನ್ನಾಗಿ ಬೆಂದಿದೆ. ನೆಕ್ಸ್ಟು ನಾನಿಲ್ಲಿ ಬೇಯಿಸಿ ಇಟ್ಕೊಂಡಿರುವಂತಹ ಹಸಿರು ಬಟಾಣಿನ ಸೇರಿಸ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಸಾಫ್ಟಾಗಿ ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ನಾನು ಈ ಪಲ್ಯದ ರೆಸಿಪಿನ ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ತುಂಬಾ ಚೆನ್ನಾಗಿತ್ತು. ಮಸಾಲ ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಸೊ ಮನೆಯಲ್ಲಿ ಏನಾದರೂ ತರಕಾರಿ ಇಲ್ದಾಗ ನಾವು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ಬಟಾಣಿ ಕಾಳೆಲ್ಲನೂ ಹಾಕಿದ ಮೇಲೆ ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಸ್ವಲ್ಪ ಗ್ರೇವಿ ತಿಕ್ಕಾಗೋವರೆಗೂ ಚೆನ್ನಾಗಿ ಇದನ್ನು ಬೇಯಿಸ್ಕೊಂಡ್ಬಿಟ್ರೆ ಟೇಸ್ಟಿಯಾಗಿರುವಂತಹ ಬಟಾಣಿ ಕಾಳಿನ ಗ್ರೇವಿ ರೆಡಿ ಆಗುತ್ತೆ. ಮೇಲ್ಗಡೆಯಿಂದ ಸ್ವಲ್ಪ ಗರಂ ಮಸಾಲ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಚಪಾತಿ ಜೊತೆಗೆ ಮತ್ತು ರೊಟ್ಟಿ ಜೊತೆಗೆ ತುಂಬ ರುಚಿಯಾಗಿರುತ್ತೆ. ಸೊ ಹಂಗೇನೆ ಇವತ್ತಿನ ವಿಡಿಯೋನಲ್ಲಿ ನಾನು ಫಸ್ಟ್ ಟೈಮ್ ಬೆಣ್ಣೆನ ಮಾಡಿರೋದು ಮನೆಯಲ್ಲಿ. ಯೂಶ್ವಲಿ ನಾನು ಬೆಣ್ಣೆ ಅಂದರೆ ಕೆನೆನ ತೆಗೆದಿಟ್ಟಿರ್ತೀವಿ ಅಲ್ವಾ, ಮಮ್ಮಿ ಮನೆಗೆ ಕೊಟ್ಟು ಕಳಿಸ್ತಾ ಇದ್ದೆ. ನಮ್ಮ ಅತ್ತೆ ಮನೆಯಲ್ಲಿದ್ದಾಗ ಅವರೇ ಮಾಡ್ತಾಯಿದ್ರು. ಸೊ ನಾನು ಯಾವತ್ತೂ ಕೂಡ ಟ್ರೈ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಿದೆ. ಲಿಟ್ರಲಿ ತುಂಬಾ ಖುಷಿ ಆಯಿತು ನನಗಂತೂ. ಎಷ್ಟು ಚೆನ್ನಾಗಿ ಬಂತು ಅಂತ ಅಂದರೆ ನನಗೆ ಅವತ್ತು ಹೇಳ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ಬೆಣ್ಣೆ ತೆಗೆದ್ಮೇಲೆ ಮಜ್ಜಿಗೆ ಬರುತ್ತೆ ಅಲ್ವಾ. ಸೊ ತುಂಬ ದಿನ ಆಗಿತ್ತು, ಮಜ್ಜಿಗೆ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸೊ ಹಂಗಾಗಿ ಇದಕ್ಕೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಗಿಡಗಳಿಗೆ ಹಾಕಿದರೆ ಗಿಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಟ್ರೈ ಮಾಡಿ ನೋಡಿ. ಸೊ ನಮ್ಮ ಮಮ್ಮಿ ಹಾಗೇನೆ ಮಾಡೋದು. ಬೆಣ್ಣೆ ತೆಗೆದಿರುವಂತಹ ಮಜ್ಜಿಗೆ ಇರುತ್ತೆ ಅಲ್ವಾ, ಸೊ ಅದು ತುಂಬ ದಿನ ಆಗಿಲ್ಲ ಅಂದರೆ ನಾವು ಅದನ್ನು ಕುಡಿಬೋದು, ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಬಟ್ ತುಂಬ ದಿನ ಆಗಿತ್ತು ಅಂದರೆ ಲೈಟಾಗಿ ಅದು ಕಹಿಯಾಗಿರುತ್ತೆ. ಸೊ ಅದಕ್ಕೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ನೀವು ಗಿಡಗಳಿಗೆ ಹಾಕೋದ್ರಿಂದ ಗಿಡನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗೇನೆ ನಾನು ಬೆಣ್ಣೆನ ಕ ತುಪ್ಪ ಕಾಯಿಸೋದಕ್ಕೆ ಇಟ್ಟಿದ್ದೀನಿ, ನೀವಿಲ್ಲಿ ನೋಡ್ಬೋದು. ಸ್ವಲ್ಪ ದಪ್ಪ ತಳ ಇರುವಂತಹ ಪಾತ್ರೆಯಲ್ಲಿ ಕಾಯಿಸ್ಕೊಂಡ್ರೆ ಕೆಳಗಡೆ ಸೀದೋಗಲ್ಲ, ಚೆನ್ನಾಗಿ ತುಪ್ಪ ಕಾಯುತ್ತೆ. ಸೊ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕಾಗತ್ತೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಬಟ್ ತುಂಬಾ ಚೆನ್ನಾಗಿ ಬಂತು, ಸಖತ್ ಖುಷಿ ಆಯಿತು ನನಗಂತೂ. ಸೊ ತುಪ್ಪ ಕಾಯಿಸೋವಾಗ ನಾವು ಎಲೆಗೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ನೀರಿನಲ್ಲಿ ಅದ್ದಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಫ್ಲೇವರ್ ಬಿಡುತ್ತೆ ಅಷ್ಟೇ, ಬೇರೆ ಏನೂ ನಾವು ಹಾಕ್ಕೊಳ್ಳಲ್ಲ. ತುಂಬ ಜನ ಬೆಳ್ಳುಳ್ಳಿ ಈರುಳ್ಳಿ ಏನೇನೋ ಹಾಕ್ಕೊತಾರೆ, ಬಟ್ ನಾವು ಎಲೆ ಮತ್ತು ಉಪ್ಪು ಅಷ್ಟೇ ಹಾಕೋದು. ಸೊ ನೋಡಿ, ಒಂದು ಬೌಲಿಗೆ ನಾನು ಇದನ್ನು ಸೋಸಿ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಮರಳು ಮರಳಾಗಿ ಬಂದಿದೆ, ನೀವಿಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನೀವು ಇದಕ್ಕೆ ಕಾಲು ಚಿಟಿಕೆಯಷ್ಟು ಅರಿಶಿನ ಪುಡಿನೂ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ನನ್ನ ನ್ಯಾಚುರಲ್ ಯೆಲ್ಲೋ ಕಲರ್ ಬಂದಿದೆ ನೋಡಿ, ತುಂಬ ಚೆನ್ನಾಗಾಗಿತ್ತು ತುಪ್ಪ ಅಂತೂ. ಯಾವುದೇ ಒಂದು ಕೆಲಸನ ನಾವು ಆಗಲ್ಲ ಬರಲ್ಲ ಅಂತ ಹೇಳಿ ಬಿಟ್ಟಿರ್ತೀವಿ ಅಲ್ವಾ. ಸೊ ಅದು ಟ್ರೈ ಮಾಡಿದಾಗ ಅದು ಸಕ್ಸಸ್ ಆದಾಗ ತುಂಬಾ ಖುಷಿ ಆಗತ್ತೆ ಅಂತ ಹೇಳ್ಬೋದು. ಸೊ ನನಗೂ ಅಷ್ಟೇ, ಈ ತುಪ್ಪ ಕಾಯಿಸೋದೆಲ್ಲ ದೊಡ್ಡ ಮ್ಯಾಟರ್ ಅಲ್ಲ, ಅದನ್ನು ಯಾಕೆ ಇಷ್ಟೊಂದು ಡ್ರ್ಯಾಗ್ ಮಾಡಿ ಹೇಳೋ ಅವಶ್ಯಕತೆ ಇತ್ತಾ ಅಂತ ಹೇಳಿ ನಿಮಗೆ ಅನಿಸ್ಬೋದು. ಬಟ್ ಯಾವುದೋ ಒಂದು ಕೆಲಸನ ನಾವು ಕೇರ್ಲೆಸ್ ಮಾಡಿರ್ತೀವಿ, ಇದು ನನಗೆ ಬರಲ್ಲ ಬಿಡು, ಕಷ್ಟ ಇದೆ ಅಂತ ಹೇಳಿ ಕೇರ್ಲೆಸ್ ಮಾಡಿರ್ತೀವಿ. ಬಟ್ ಅದನ್ನು ಟ್ರೈ ಮಾಡಿದಾಗ ಬರುತ್ತೆ ಅಲ್ವಾ, ಅದು ಒಂದು ಸಕ್ಸಸ್ ಆದಾಗ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಸೊ ನನಗೂ ಕೂಡ ಆವತ್ತು ಅದೇ ರೀತಿ ಫೀಲ್ ಆಯಿತು. ಸೊ ಫೈನಲಿ ತುಪ್ಪ ಎಲ್ಲನೂ ಕಾಯಿಸಿ ಆದಮೇಲೆ ನಾನು ಮಧ್ಯಾಹ್ನ ನಿಮಗೆ ಹೇಳಿದೆ ಅಲ್ವಾ, ನನ್ನ ಫ್ರೆಂಡ್ ಒಂದು ಮನೆ ಓಪ್ನಿಂಗ್ ಇತ್ತು ಅಂತ ಹೇಳಿ. ಸೊ ಅವತ್ತಿನ ದಿನವೇ ಸಾಯಂಕಾಲ ನನಗೆ ಇನ್ನೊಂದು ಬರ್ಡೇ ಪಾರ್ಟಿ ಫಂಕ್ಷನ್ ಇತ್ತು. ಸೊ ಹಾಗಾಗಿ ಇಲ್ಲಿ ಪ್ರೆಸಿಡೆಂಟ್ ಹೋಟೆಲಿಗೆ ಬಂದಿದ್ವಿ. ಅವತ್ತಿನ ದಿನ ಆಗಸ್ಟ್ ಫಿಫ್ಟೀನ್ತ್ ಆಗಿರೋದ್ರಿಂದ ನೋಡಿ ಕೇಸರಿ, ಬಿಳಿ, ಹಸಿರು ಈ ರೀತಿ ಕಲರ್ನ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ವಾ. ಸೊ ಹಂಗಾಗಿ ನಾನು ವಿಡಿಯೋನ ಮಾಡಿಕೊಂಡೆ. ಹೋಟೆಲ್ಗೆ ಈ ರೀತಿ ಕಲರ್ನ ಅವರು ಕಲರ್ ಲೈಟ್ಸ್ನ ಹಾಕಿದ್ದಾರೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಸೊ ಅವತ್ತಿನ ದಿನವೇ ಸಾಯಂಕಾಲ ಒಂದು ಬರ್ಡೇ ಇರೋದ್ರಿಂದ ನಾವು ಇಲ್ಲಿ ಬಂದಿದ್ವಿ. ಸೊ ಬರ್ಡೇ ಪಾರ್ಟಿ ಕೂಡ ತುಂಬಾ ಚೆನ್ನಾಗಾಯಿತು. ಬರ್ಡೇ ಪಾರ್ಟಿ ಒಳಗಡೆ ಎಲ್ಲ ನಾನು ಶೂಟ್ ಮಾಡ್ಕೊಂಡಿಲ್ಲ. ಸೊ ಇವಾಗ ಬರ್ಡೇ ಪಾರ್ಟಿ ಎಲ್ಲ ಮುಗಿಸಿ ಊಟನ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಗುರುವಾರ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಫ್ರೈಡೇ VARAMAHALAKSHMI ಹಬ್ಬ ಇತ್ತು ಅಲ್ವಾ, ಸೊ ಹಾಗಾಗಿ ಗುರುವಾರ ನನಗೆ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಸೊ ಸ್ವಲ್ಪ ಹೂಗಳನ್ನೆಲ್ಲನೂ ಕೂಡ ತರಿಸಿದ್ದೆ ನಾನು, ಒಂದು ಕೆ ಜಿಯಷ್ಟು ಹೂಗಳನ್ನ ತರಿಸಿದ್ದೆ. ನೋಡೋಣ ಮನೆಯಲ್ಲೇ ಮಾಲೆನ ಟ್ರೈ ಮಾಡೋಣ ಅಂತ ಹೇಳಿ ಇವಾಗ ಮಾಡ್ತಾ ಇದ್ದೀನಿ. ತುಂಬ ಕೆಲಸ ಇತ್ತು, ಆದ್ರೂ ಕೂಡ ನಾನೇ ಮಾಡಿ ಹಾಕೋದು ಒಂಥರ ಖುಷಿ ಕೊಡತ್ತೆ. ಸೊ ಹಂಗಾಗಿ ಸೊ ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ.
ಸೊ ಇವತ್ತು ಸ್ವಲ್ಪ ಹೂಗಳನ್ನು ಕಟ್ಟೋಣ, ನಾಳೆ VARAMAHALAKSHMI ಹಬ್ಬ ಅಲ್ವಾ. ಸೊ ಹಂಗಾಗಿ ಮಾಲೆ ಕೂಡ ನಾನು ಹೊರಗಡೆಯಿಂದ ತರಿಸ್ತೀನಿ, ಬಟ್ ನಾನೇ ಕಟ್ಟಿ ಹಾಕಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಇದಿಷ್ಟು ಹೂಗಳನ್ನು ಇಟ್ಕೊಂಡಿದ್ದೀನಿ. ಸೊ ಇದು ಐದೆಳೆ ದಾರ ಇತ್ತು, ಅದನ್ನು ಕೂಡ ತೊಗೊಂಡಿದ್ದೀನಿ. ನೋಡೋಣ ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳಿ. ನನಗೆ ಅಷ್ಟೊಂದು ನೀಟಾಗಿ ಬರಲ್ಲ, but I will try my level best, ಓಕೆನಾ? ಸೊ ಐದೆಳೆ ದಾರನ ನಾನು ಈ ಥರ ಒಂದು ಸೂಜಿಯಲ್ಲಿ ಪೋಣಿಸ್ಕೊತೀನಿ. ಸೊ ಐದೆಳೆ ದಾರ ಅಂದರೆ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ, ಕಟ್ಟಾಗಲ್ಲ ಅಂತ ಹೇಳಿ ಅಷ್ಟೇ. ಸೊ ಈ ಥರ ಸೂಜಿನಲ್ಲಿ ಪೋಣಿಸ್ಕೊಳ್ಳೋಣ. ಎಷ್ಟು ಉದ್ದ ಮಾಡಬೇಕು ಏನು ಅಂತ ಗೊತ್ತಾಗ್ತಿಲ್ಲ ಆ್ಯಕ್ಚುಲಿ.
ಮಮ್ಮಿ ಹೇಳಿದರು ಕಟ್ಕೊಡ್ತೀನಿ ತಂದ್ಕೊಡು ಅಂತ ಹೇಳಿ, ಬಟ್ ನಾನೇ ಬೇಡ ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೀನಿ. ಸೊ ವಿಡಿಯೋಸ್ ನೋಡಿದೆ ಒಂದಿಷ್ಟು, ನನಗೆ ಅಷ್ಟೊಂದು ಹೂ ಕಟ್ಟೋದಕ್ಕೆಲ್ಲ ಬರಲ್ಲ. ಸೊ ಹಾಗಾಗಿ ವಿಡಿಯೋಸ್ನ ನೋಡಿದ್ದೀನಿ, ಬಟ್ ನನಗೆ ಯಾವುದೂ ಅಷ್ಟು ಕಂಫರ್ಟೇಬಲ್ ಅಂತ ಅನಿಸಿಲ್ಲ ವೀಡಿಯೋಸಲ್ಲಿ. ನೋಡೋಣ ನನಗೆ ಹೆಂಗೆ ಮೈಂಡಿಗೆ ಬರುತ್ತೋ ಆ ರೀತಿ ನಾನು ಟ್ರೈ ಮಾಡ್ತೀನಿ, ಮತ್ತು ನಿಮಗೂ ಕೂಡ ತೋರಿಸ್ತೀನಿ. ಅದೇನಾದರೂ ಚೆನ್ನಾಗಿ ಬಂದರೆ ನೀವು ಕೂಡ ಟ್ರೈ ಮಾಡ್ಬೋದು. ಸೊ ನಾನು ವಿಡಿಯೋ ಹಾಕೋಷ್ಟರಲ್ಲಿ VARAMAHALAKSHMI ಹಬ್ಬ ಮುಗ್ದಿರುತ್ತೆ, ಬಟ್ ನೆಕ್ಸ್ಟ್ ಯಾವುದಾದ್ರೂ ಒಂದು ಹಬ್ಬಕ್ಕೆ ನೀವು ಟ್ರೈ ಮಾಡ್ಬೋದು, ಓಕೆನಾ? ಇವಾಗ ಮತ್ತೆ ಒಂದ್ಸತಿ ಚೆಕ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಫಸ್ಟು ನಾನು ಒಂದು ಸೈಡ್ ಈ ಥರ, ಒಂದು ಸೈಡ್ ಈ ಥರ ಹಾಕೊಳ್ಳೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಒಂದು ಇಮ್ಯಾಜಿನೇಷನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳಿ. ಈ ಥರ ಒಂದು ಕಡೆ ಉಲ್ಟಾ ಒಂದು ಕಡೆ ಸೀದಾ ಆ ಥರ ಹಾಕೊತಾ ಇದ್ದೀನಿ. ಅಂದರೆ ಒಂದೇ ಸೈಡ್ ಮುಖ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿ ಅನ್ಸಲ್ಲ ಅಂತ ಹೇಳಿ ಈ ಥರ ಕಟ್ಕೊತಾ ಇದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಅಂತ ಹೇಳಿ ಫೈನಲ್ ತೋರಿಸ್ತೀನಿ ನನಗೆ ಯಾವ ರೀತಿ ಕಾಣಿಸುತ್ತೆ ಏನು ಅಂತ. ನೋಡಿ ಕಟ್ಟಾಗ್ಬಿಡ್ತಿದ್ದು. ಹೂವಂತೂ ಎಷ್ಟು ಕಾಸ್ಟ್ಲಿ ಆಗಿದೆ ಗೊತ್ತಾ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ. ಹ್ಞೂ ಪರವಾಗಿಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಸೊ ಮತ್ತು ನೀವೆಲ್ಲ VARAMAHALAKSHMI ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀರಾ, ಹೇಗೆ ಮಾಡಿದ್ರಿ ಅಂತ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ನಾನು ವೀಡಿಯೋನ ಆಲ್ಮೋಸ್ಟ್ VARAMAHALAKSHMI ಹಬ್ಬ ಮುಗಿದ ನೆಕ್ಸ್ಟ್ ಡೇನೇ ಅಪ್ಲೋಡ್ ಮಾಡ್ತೀನಿ. ಬಟ್ ನೀವೆಲ್ಲ ಹೇಗೆ VARAMAHALAKSHMI ಹಬ್ಬನ ಆಚರಣೆ ಮಾಡಿದ್ರಿ ಅಂತ ಹೇಳಿ ನನಗೂ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಹೂವು, ನೋಡಿದ್ರೆ ಒಂಥರ ಪ್ಲಾಸ್ಟಿಕ್ ಥರ ದೇವ್ರಿಗೆ ಹಾಕಿ ಮತ್ತು ನೆಕ್ಸ್ಟ್ ಡೇ ಆದರೂ ಕೂಡ ಒಂದು ಸ್ವಲ್ಪನೂ ಬಾಡಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಅದನ್ನು ಒಂದು ಬೌಲಲ್ಲಿ ನೀರು ಹಾಕಿ ಅದ್ರ ಮೇಲ್ಗಡೆ ಎಲ್ಲ ಹೂ ಹಾಕಿ ಟಿ ವಿ ಹತ್ರ ಇಟ್ಟಿರ್ತೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಬಿಸಾಕೋದಕ್ಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಹೂವು. ಪರವಾಗಿಲ್ಲ, ನಾನು ಅಂದ್ಕೊಂಡು ಮಾಡ್ತಾ ಇರೋದು ಒಂದು ರೀತಿ ಚೆನ್ನಾಗಿ ಕಾಣಿಸ್ತಾ ಇದೆ, ತಿಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ I think. ನೋಡಿ ಈ ಥರ ಕಾಣಿಸ್ತಾ ಇದೆ. ಏನೋ ನಾವೇ ಹೂನ ಕಟ್ಟಿ ಹಾಕೋದ್ರಿಂದ ಏನೋ ಒಂಥರ ಖುಷಿ ಅನಿಸುತ್ತೆ ಅಂತ ಹೇಳಿ ನನಗಷ್ಟೇ. ಬಟ್ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನನಗೆ ಲಿಟ್ರಲಿ ಟೈಮೇ ಸಿಗ್ತಾ ಇಲ್ಲ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಬಟ್ ಟೈಮೇ ಸಿಗ್ತಾ ಇಲ್ಲ. ಆದರೂ ಕೂಡ ಏನೋ ಮಾಡಬೇಕು ಅಂತ ಹೇಳಿ ಒಂದು ನಾನೇ ನನ್ನ ನಾನೇ ಮೋಟಿವೇಟ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ ಈ ಕೆಲಸನ. Because ಹೆಂಗಾಗುತ್ತೆ ಅಂದರೆ, ಏ ಹೋಗಲಿ ಬಿಡು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಆಮೇಲೆ ನೋಡೋಣ, ಇಲ್ಲಾಂದರೆ ಹೊರಗಡೆಯಿಂದ ತೊಗೊಂಬರೋಣ, ಕಟ್ಟಿರೋದು ಸಿಗುತ್ತೆ ಅಲ್ವಾ ಅಂತ ಹೇಳಿ ಅನಿಸುತ್ತೆ ಮೈಂಡಿಗೆ ಒಂದೊಂದು ಒಂದೊಂದು ಸತಿ. ಬಟ್ ಆದ್ರೂ ಕೂಡ ನನ್ನ ನಾನೇ ಸಮ್ಟೈಮ್ಸ್ ಮೋಟಿವೇಟ್ ಮಾಡ್ಕೊತೀನಿ, ಇಲ್ಲ ನೀನು ಮಾಡು ಚೆನ್ನಾಗಿರುತ್ತೆ, ನಿನ್ನ ಕೈಲಾಗುತ್ತೆ, ನಾವೇ ಮಾಡಿ ಹಾಕೋದ್ರಿಂದ ಒಂದು ರೀತಿ ಖುಷಿ ಸಿಗುತ್ತೆ ಅಂತ ಹೇಳಿ ನನ್ನ ನಾನೇ ಮೋಟಿವೇಟ್ ಮಾಡ್ಕೊತೀನಿ. ಸೊ ನನ್ನ ಜೊತೆನೇ ನಾನು ಅಂದ್ಕೊತೀನಿ. ಸೊ ಹಾಗಾಗಿ ಸ್ವಲ್ಪ ನನ್ನ ನಾನೇ ಮೋಟಿವೇಟ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನನ್ನ ಕೆಲಸಗಳು ಒಂದೊಂದು ಮಾಡೋಕ್ಕಾಗದೇ ಇರೋದೆಲ್ಲ ಆಗುತ್ತೆ ಅಂತಲೇ ಹೇಳ್ಬೋದು.
ಬ್ಯಾಕ್ ಡ್ರಾಪ್ ಎಲ್ಲ ನಾನು ಅಷ್ಟೊಂದೇನು ಗ್ರ್ಯಾಂಡಾಗಿ ಮಾಡ್ತಾ ಇಲ್ಲ, ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ. ಸೊ ತುಂಬ ಮಾಡ್ಬೋದು ಮಾಡಿದರೆ, ಬಟ್ ಅಷ್ಟೊಂದು ಗ್ರ್ಯಾಂಡಾಗೆಲ್ಲ ನನಗೆ ಮಾಡೋದಕ್ಕಾಗಲ್ಲ. ಸೊ ಸಿಂಪಲ್ಲಾಗಿ ನಾನು ಮಾಡ್ಕೊತೀನಿ. ತೀರಾ ಓವರಾಗಿ ಸಿಕ್ಕಾಪಟ್ಟೆ ದುಡ್ಡನ್ನ ಖರ್ಚು ಮಾಡಿಕೊಂಡು ಅಷ್ಟೊಂದು ಏನೋ ನಾನು ಮಾಡೋದಿಲ್ಲ. ಸಿಂಪಲ್ಲಾಗಿ ನಮಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾಡ್ಕೊತೀನಿ.
ಸೊ ನೋಡಿ, ನಾನು ಮಾಡಿರುವಂತಹ ಹೂವಿನ ಮಾಲೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಮುಂದ್ಗಡೆ ಸ್ವಲ್ಪ ರೋಸಸ್ನ ಹಾಕಿದ್ದೀನಿ. ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೇವ್ರಿಗೆ ಹಾಕಿದಾಗ ಯಾವ ರೀತಿ ಕಾಣಿಸ್ತೆ ಅಂತ ಹೇಳಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಖಂಡಿತ ಮಿಸ್ ಮಾಡದೆ ವಿಡಿಯೋನ ನೋಡಿ, ಓಕೆನಾ?